ಜುಲೈ1 ರಿಂದ ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಮವನ್ನ ಬದಲಾಯಿಸಲಾಗುತ್ತದೆ. ಭಾರತೀಯ ದಂಡ ಸಂಹಿತೆ IPC, Criminal Procedure Code CrPC, Indian Evidence Act 1872. ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿ ದೇಶದ್ರೋಹವನ್ನ ಅಳಿಸಲಾಗಿದೆ ಮತ್ತು ರಾಜ್ಯದ ವಿರುದ್ಧ ಅಪರಾಧಗಳು ಎಂಬ ಹೊಸ ವಿಭಾಗ ಸೇರಿಸಲಾಗಿದೆ. ಪ್ರತ್ಯೇಕವಾದ, ದಂಗೆ ಮತ್ತು ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಯ ವಿರುದ್ಧದ ಕೃತ್ಯಗಳನ್ನು ದಂಡಿಸಲು ನಿಬಂಧನೆಗಳು. ಅಪ್ರಾಪ್ತ ವಯಸ್ಕರ ಸಾಮೂಹಿಕ ಅತ್ಯಾಚಾರ ಮತ್ತು ಗುಂಪು ಹತ್ಯೆಗೆ ಮರಣದಂಡನೆ. ಸಮುದಾಯ ಸೇವೆಗಳನ್ನ ಮೊದಲ ಬಾರಿಗೆ ಶಿಕ್ಷೆಯಾಗಿ ಪರಿಚಯಿಸಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿ ಭಯೋತ್ಪಾದನೆಯ ಸ್ಪಷ್ಟ ವ್ಯಾಖ್ಯಾನವನ್ನ ಸೇರಿಸಲಾಗಿದೆ. ಡಾಕ್ಯುಮೆಂಟ್ನ ವ್ಯಾಖ್ಯಾನಕ್ಕೆ ಎಲೆಕ್ಟ್ರಾನಿಕ್ ಅಥವಾ ಡಿಜಿಟಲ್ ದಾಖಲೆಗಳನ್ನ ಸೇರಿಸಲಾಗಿದೆ. ಮಹಿಳೆಯರು ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳ ಕುರಿತು ಹೊಸ ಅಧ್ಯಾಯಗಳು. ಹೊಸ ಅಪರಾಧಗಳನ್ನ, ಅಂದರೆ ಸಂಘಟಿತ ಅಪರಾಧ, ಹಿಟ್ ಅಂಡ್ ರನ್, ಗುಂಪು ಹತ್ಯೆ ಸೇರಿಸಲಾಗಿದೆ. ಆದರೆ ಆತ್ಮಹತ್ಯೆಯ ಪ್ರಯತ್ನವನ್ನ ಅಳಿಸಲಾಗಿದೆ. ಭಾರತೀಯ ನಾಗರಿಕ ಭದ್ರತಾ ಕೋಡ್ ಅಡಿಯಲ್ಲಿ ವಾದಗಳನ್ನ ಪೂರ್ಣಗೊಳಿಸಿದ 30 ದಿನಗಳ ಒಳಗೆ ಸಮಯ ಬೌಂಡ್ ತನಿಖೆ, ವಿಚಾರಣೆ ಮತ್ತು ತೀರ್ಪು. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರ ಹೇಳಿಕೆಯ ವಿಡಿಯೋ ರೆಕಾರ್ಡಿಂಗ್ ಕಡ್ಡಾಯಗೊಳಿಸಲಾಗಿದೆ. ಆಸ್ತಿ ಮತ್ತು ಅಪರಾಧದ ಆದಾಯವನ್ನ ಲಗತ್ತಿಸಲು ಹೊಸ ನಿಬಂಧನೆಯನ್ನ ಪರಿಚಯಿಸಲಾಗಿದೆ. ಗೈರು ಹಾಜರಿಯ ಪ್ರಯೋಗವನ್ನ ಪರಿಚಯಿಸಲಾಗಿದೆ. ಎಲೆಕ್ಟ್ರಾನಿಕ್ ಎಫ್ಐಆರ್ ಪರಿಚಯಿಸಲಾಗಿದೆ. ಸಾಕ್ಷಿ ರಕ್ಷಣೆ ಯೋಜನೆಯನ್ನ ಪರಿಚಯಿಸಲಾಗಿದೆ. ಭಾರತೀಯ ಸಾಕ್ಷಿ ಅಧಿನಿಯಮ ಅಡಿಯಲ್ಲಿ ಎಲೆಕ್ಟ್ರಾನಿಕ್ ಡಿಜಿಟಲ್ ದಾಖಲೆಗಳನ್ನ ಡಾಕ್ಯುಮೆಂಟ್ ಎಂದು ವ್ಯಾಖ್ಯಾನಿಸಲಾಗಿದೆ ಮತ್ತು ಈಗ ಕಾನೂನುಬದ್ಧವಾಗಿ ಸ್ವೀಕಾರಾರ್ಹ ಮತ್ತು ಸಾಕ್ಷ್ಯ ಅಂತ ಜಾರಿಗೊಳಿಸಬಹುದಾಗಿದೆ. ಇದು ಇಮೇಲ್ಗಳು, ಸರ್ವರ್ ಲಾಗ್ಗಳು, ಸಂದೇಶಗಳು ಮತ್ತು ಸ್ಮಾರ್ಟ್ ಫೋನ್ಗಳು, ಲ್ಯಾಪ್ಟಾಪ್ಗಳು, ಕಂಪ್ಯೂಟರ್ಗಳು ಮತ್ತು ಇತರ ಸಾಧನಗಳಲ್ಲಿನ ಸ್ಥಳವನ್ನು ಒಳಗೊಂಡಿರುತ್ತದೆ. ಸಂಗಾತಿಗಳು ಈಗ ಪರಸ್ಪರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಸಮರ್ಥ ಸಾಕ್ಷಿಗಳು. Case diary, FIR, charge sheet ಸೇರಿದಂತೆ ಎಲ್ಲಾ ದಾಖಲೆಗಳ ಡಿಜಿಟಲೀಕರಣ. ಒಟ್ಟಾರೆಯಾಗಿ 313 ಬದಲಾವಣೆಗಳನ್ನು ಮಾಡಲಾಗಿದೆ. ಇದು ಗರಿಷ್ಠ 3 ವರ್ಷಗಳಲ್ಲಿ ನ್ಯಾಯವನ್ನು ಒದಗಿಸುವುದನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನ ಹೊಂದಿದೆ. ದೆಹಲಿ ಮತ್ತು ಚಂಡೀಗಢದಿಂದ ಪ್ರಾರಂಭಿಸಿ ಭಾರತದಾದ್ಯಂತ ಎಲ್ಲಾ ಪೊಲೀಸ್ ಠಾಣೆಗಳು ಒಂದು ವರ್ಷದೊಳಗೆ ನಿಬಂಧನೆಗಳು ಜಾರಿಗೆ. ಗಮನಿಸಿ, ಹಿಟ್ ಅಂಡ್ ರನ್ ಪ್ರಕರಣಗಳಲ್ಲಿ 0ರಿಂದ 10 ವರ್ಷಗಳ ಶಿಕ್ಷೆಯನ್ನ ಒದಗಿಸುವ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 106/2ನ್ನ ಅದರ ವಿರುದ್ಧ ಟ್ರಕ್ಕರ್ಗಳಿಂದ ವ್ಯಾಪಕ ಪ್ರತಿಭಟನೆಯಿಂದಾಗಿ ತಡೆಹಿಡಿಯಲಾಗಿದೆ.